ನಮಸ್ತೆ. ನನ್ನ ಸಾಮಾಜಿಕ ಜಾಲತಾಣದ ಸಮಗ್ರ ಕರುನಾಡಿನ ಜನತೆಗೆ ವಂದನೆ ಸಲ್ಲಿಸುತ್ತಾ, ಇವತ್ತು ನಮ್ಮ ಕರುನಾಡಿನ ಬಂಗಾರದ ಕಳಶ ಬಂಗಾರದ ಕಳಶ ಹಾಗೂ ಕರುನಾಡಿನ ರತ್ನ ನಮ್ಮ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ಜನ್ಮದಿನಗಳನ್ನು ದಿನವನ್ನು ಆಚರಿಸುತ್ತಿದ್ದೇವೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಯಾಕಂದರೆ ನಮ್ಮ ದೇವೇಗೌಡ ಅಪ್ಪಾಜಿಯವರು ಒಬ್ಬ ಮಾನಸ ಪುತ್ ದೇವರ ಮಾನಸ ಪುತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾತಕ್ಕಂದರೆ ಇವತ್ತು ದೇವೇಗೌಡರು ಎಂತೆಂಥ ಹೋರಾಟಗಳು ಇವತ್ತು ಬೆಂಗಳೂರಿಗೆ ಟಿ ಎಮ್ ಸಿ ನೀರು ತರೋದ್ರ ಬಗ್ಗೆ ಇರ್ಬೋದು, ಯಾವುದೇ ಒಂದು ವಿಚಾರವಾಗಿ ತೆಗೆದುಕೊಂಡಾಗೂ ಕೂಡ ನಾನು ತುಂಬ ದಿನಗಳ ನಂತರ ಲೈವ್ ಬಂದಿದ್ದೀನಿ. ದಯವಿಟ್ಟು ನನ್ನ ಸಾಮಾಜಿಕ ಜಾಲತಾಣದ ಸ್ನೇಹಿತರುಗಳು ಎಲ್ಲರೂ ಕೂಡ ಸಹಕಾರ ನೀಡಬೇಕು. ಯಾತಕ್ಕೋಸ್ಕರ ಇವತ್ತು ನಾನು ದೇವೇಗೌಡರ ಬಗ್ಗೆ ಮಾತಾಡಲು ಬಂದಿದ್ದಂದರೆ, ದೇವೇಗೌಡರು ಇವತ್ತು ನಮಗೆ ಕರುನಾಡಿನ ಬಂಗಾರದ ಕಳಶ ಹಾಗೂ ಕನ್ನಡದ ಕಣ್ಮಣಿ ಅಂತಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಒಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣನವರು ಹಾಗೂ ನಮ್ಮ ದೇವೇಗೌಡ ಅಪ್ಪಾಜಿಯವರು ಕರುನಾಡಿನ ಎರಡು ಕಣ್ಣುಗಳಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ದಯವಿಟ್ಟು ಸಮಗ್ರ ನಾಡಿನ ಜನತೆಯು ದೇವೇಗೌಡ ಅಪ್ಪಾಜಿಯವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಇನ್ನೂ ಹೆಚ್ಚು ವೃದ್ಧಿಯಾಗಲಿ ಅಂತ ಆಶಿಸಬೇಕಾಗಿ ಎಲ್ಲ ನಮ್ಮ ಸಮಗ್ರ ಕರುನಾಡಿನ ಜನತೆಯಲ್ಲೂ ಕೂಡ ಕೋರ್ಕೊಳ್ತಾ ಇದ್ದೀನಿ. ಇವತ್ತು ನಾನೊಬ್ಬ ರೈತ ರೈತ ರೈತನ ಮಗನಾಗಿ ಹೇಳಲು ಏನು ಇಷ್ಟಪಡ್ತೀನಿ ಅಂದರೆ, ಇವತ್ತು ದೇವೇಗೌಡರು ಎಂತೆಂಥ ಹೋರಾಟ ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಇವತ್ತು ಸ್ವಲ್ಪ ಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಲೈವ್ ಬರ್ತಾ ಇದ್ದೀನಿ. ನೋಡಿ, ತೊಂಬತ್ತಾರು ತೊಂಬತ್ತೇಳರಲ್ಲಿ ಕೂಡ ನಾನಿನ್ನೂ ಚಿಕ್ಕ ಹುಡುಗ ಆಗ ಆವಾಗೂ ಕೂಡ ರೇಷ್ಮೆ ಬೆಳೆ ರೇಷ್ಮೆ ಗೂಡಿನಲ್ಲಿ ರೇಷ್ಮೆ ಬೆಳೆಗಾರರಿಗೆ ಸಹ ಸಂಕಷ್ಟ ಆದ ಚೈನಾ ಸಿಲ್ಕ್ ತರ್ತಾವ್ರೆ ಅಂತಂತ ಹೇಳ್ಬಿಟ್ಟು ಅವತ್ತು ಕೂಡ ದೇವೇಗೌಡರು ಅತಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ರೇಷ್ಮೆ ರೈತರ ರೈತರ ಮಕ್ಕಳನ್ನ ಉಳಿಸ್ಬೇಕು ಅಂತ. ಅಂತ ಧೀಮಂತ ನಾಯಕ ಕರ್ನಾಟಕದಲ್ಲಿ ಮತ್ತೆ ಯಾರನ್ನ ಒಬ್ಬರನ್ನ ಇದ್ದರೆ ತಿಳಿಸ್ಕೊಡಿ ನೋಡೋಣ. ಇಲ್ಲ ಅಂತ ದೈವತಾ ಮನುಷ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ನಮ್ಮ ದೇವೇಗೌಡ ಅಪ್ಪಾಜಿಯವ್ರನ್ನ. ದಯವಿಟ್ಟು ನಮ್ಮ ದೇವೇಗೌಡ ಅಪ್ಪಾಜಿಯವರು ಅಷ್ಟೇ ಅಲ್ಲ, ಮತ್ತು ಸೀಮೆಎಣ್ಣೆದು ಕೂಡ ಸ್ವಲ್ಪ ಸೀಮೆಎಣ್ಣೆ ಕೊಡೋದು ಕೂಡ ನಿಲ್ಸಕ್ಕೆ ಬಂದಾಗ ಕೂಡ ಸೀಮೆಎಣ್ಣೆನ ಸೀಮೆಎಣ್ಣೆ ಕ್ಯಾನ್ಕ ತಗೊಂಬಂದು ಬೀದಿಯಲ್ಲಿ ಕುತ್ಕೊಂಡು ಹೋರಾಟ ಮಾಡಿದವರು ನಮ್ಮ ದೇವೇಗೌಡ ಅಪ್ಪಾಜಿಯವರು ಅಂತ ಮಹಾನ್ ನಾಯಕ. ದಯವಿಟ್ಟು ನಮ್ಮ ದೇವೇಗೌಡ ಅಪ್ಪಾಜಿಯವರ ಬಗ್ಗೆ ಇವತ್ತು ನಾವು ಹೇಳಕ್ಕೆ ಹೋದ್ರೆ ದಿನ ದಿನಗಳು ಸಾಲಲ್ಲ, ಗಂಟೆಗಳು ಸಹ ಗಂಟೆಗಳು ಸಾಲಲ್ಲ, ದಿನಗಳು ಸಾಲಲ್ಲ, ಅಷ್ಟು ಹೇಳ್ಬೋದು. ಇವತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರು ಬೆಂಗಳೂರಿಗೆ ಇವತ್ತು ಎಷ್ಟು ನೀರು ಕೊಟ್ಟಿದ್ದಾರೆ, ಎಷ್ಟು ಹೈಟೆಕ್ ಇವತ್ತು ನಮ್ಮ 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 ದೇವನಹಳ್ಳಿ ತಾಲೂಕಲ್ಲಿ ಇವತ್ತು ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ ಅಂದರೆ ಕಾರಣ ನಮ್ಮ ದೇವೇಗೌಡ ಅಪ್ಪಾಜಿಯವರು. ಆದ್ದರಿಂದ ನಮ್ಮ ದೇವನಹಳ್ಳಿ ತಾಲೂಕಿನ ಜನತೆಯೂ ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವರಿಗೆ ಶುಭವನ್ನು ಹಾರೈಸಬೇಕಾಗಿ ಎಲ್ಲರಲ್ಲೂ ಕೂಡ ಕೋರ್ಕೊಳ್ತೀನಿ. ಮತ್ತು ಸಮಗ್ರ ಕರುನಾಡಿಗೆ ಇವತ್ತು ಪಂಜಾಬಲ್ಲೂ ಕೂಡ ಇವತ್ತು ಪಂಜಾಬಲ್ಲಿ ಬೆಳೀತಕ್ಕಂಥ ಭತ್ತದ ತಳಿಗೆ ಇವತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರು ಹೆಸರಿಟ್ಟಿದ್ದಾರೆ ಅಂದರೆ ಕಾರಣ ನಮ್ಮ ದೇವೇಗೌಡ ಅಪ್ಪಾಜಿಯವರು ಹತ್ತು ತಿಂಗಳ ಪ್ರಧಾನಿಯಾಗಿದ್ದಾಗ ಮಾಡಿರ್ತಕ್ಕಂಥ ಅಲ್ಪಾವಧಿ ಸಮಯದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳು. ಅವತ್ತು ಯಾವುದೇ ಮೀಡಿಯಾ, ಸಾಮಾಜಿಕ ಜಾಲತಾಣ ಯಾವುದೂ ಇರಲಿಲ್ಲ. ಆದ್ದರಿಂದ ಜನಗಳಿಗೆ ಸರಿಯಾಗಿ ಚಿರಪರಿಚಿತ ಆಗಿಲ್ಲ. ದಯವಿಟ್ಟು ನೋಡಿ, ನಮ್ಮ ದೇವೇಗೌಡ ಅಪ್ಪಾಜಿಯವರು ಎಷ್ಟು ಮ ಎಷ್ಟು ನಮ್ಮ ನಾಡಿಗೆ ಹಾಗೂ ನಮ್ಮ ದೇಶಕ್ಕೆ ಎಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಅವ್ರಿಗೆಲ್ರಿಗೂ ಎಲ್ಲರೂ ಎಲ್ಲರೂ ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವರಿಗೆ ಶುಭವನ್ನು ಕೋರಬೇಕಾಗಿ ಎಲ್ಲರಲ್ಲೂ ಕೂಡ ನಾನು ಕೋರ್ಕೊಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ದೇವೇಗೌಡ ಅಪ್ಪಾಜಿ, ಜೈ ಜೆ ಡಿ ಎಸ್, ಜೈ ಜೆ ಡಿ ಎಸ್ ಮಂಜು. ಬಾಯ್.